ಅದೇ ಮೇಡಮ್ ಗಡಿ ಕಳ್ಸಿದ್ರಪ್ಪ, ಹೋಗಿದ್ದೆ.
ಹಾಂ ಹಾಂ.
ಏನು ತಿಂಗಳ ತಿಂಗಳ ಇರೋದು ಕೊಟ್ಬಿಡು ಅದು ಅನಿತಾ ಮೇಡಮ್.
ಹೌದಾ?
ಹ್ಞೂ.
ಮೊನ್ನೆ ಸುರೇಶಿಗೆ ಕೊಟ್ಟು ಕಳ್ಸಿದ್ದೀವಿ, ಮತ್ತೆ ಮೇಡಮ್ ಕೇಳ್ತಿದಾರಾ?
ಹ್ಞೂ, ಮತ್ತೆ ಅವ್ರದ್ದು ದೊಡ್ಡ ದೊಡ್ಡ ಇದ್ದಾರೆ ಅಂತ ಇದ್ದಾರೆ.
ಹೌದಾ?
ಹಾಂ.
ಸುರೇಶ್ ಏನು ಹೇಳ್ದ?
ಸುರೇಶ್ ಹತ್ರ ಹೋಗಿಲ್ಲ ನಾನು.
ಮತ್ತೆ?
ಮೇಡಮ್ ಕಳ್ಸಿದ್ರು, ಅನಿತಾ ಮೇಡಮ್.
ಡೈರೆಕ್ಟ್ ಅವರೇ ಕರೆದ್ರಾ?
ಹ್ಞೂ ಹ್ಞೂ.
ಏನಂದ್ರು?
ಗೊತ್ತಿದೆ, ಎಲ್ಲ ನಡೆಸ್ತಾ ಇರೋದು ನೀವು.
ಹಾಂ ಹಾಂ ಹಾಂ.
ನಮಗೆಲ್ಲ ನೋಡಿ, ನಾವು ದೊಡ್ಡವರಿದ್ದೀವಿ ಅಂದರು.
ಹಾಂ ಹಾಂ. ಅಲ್ಲ ಮರ್ಯಾ, ಕೊಡೋಣ, ಸುರೇಶಿಗೂ ಕೊಡ್ತಾ ಇದೀವಲ್ಲ, ಡೈಲಿ ಮಾಮೂಲಿ ಕೊಡ್ತಾ ಇದೀವಿ, ತಿಂಗಳಿಗೆ ಏನಿದೆ ಅವನಿಗೆ.
ಮತ್ತೆ ದೊಡ್ಡ ದೊಡ್ಡವರಿದ್ದಾರಲ್ಲ ಅಂತ ಇದ್ದಾರೆ.
ಸುರೇಶ್ ಏನು ಹೇಳ್ದ? ಸುರೇಶ್ ಏನಾರ ಹೇಳ್ದ?
ಇಲ್ಲ ಇಲ್ಲ.
ಸುರೇಶ್ ಕೇಳಬೇಕಿತ್ತು, ಏನು ಕೊಡ್ಬೇಕಪ್ಪ ಮೇಡಮಿಗೆ, ನೀನೇ ಮಾತಾಡು, ಅಷ್ಟೇ ಅಂದ್ರೆ ಆಗಲ್ಲ, ಒಂದೊಂದು ಲಕ್ಷ ಅಂದ್ರೆ ಎಲ್ಲಾಗತ್ತೆ, ಏನಂತ ಒಂದು ಹೆಚ್ಚು ಕಮ್ಮಿ ಮಾಡು, ನಿನಗೂ ಏನಿದೆ ಕೊಡ್ತೀವಿ ಅಂತ ಇದ್ದ ಹತ್ತು ಜಾಸ್ತಿ ಮಾಡಿ ಅಂತ ಸುರೇಶಿಗೆ ಹೇಳ್ಬೇಕಿತ್ತು.
ಅದೇ ಸುರೇಶ್ ನಾನು ಮಾತಾಡಿಲ್ಲ, ಮೇಡಮಿಗೆ ಮಾತಾಡಿದ್ದೀನಿ.
ಹಾಂ ಹಾಂ ಹಾಂ.
ಡೈರೆಕ್ಟ್ ಮೇಡಮ್ಗೆ.
ಹಾಂ.
ಹಾಂ.
ಹೌದಾ?
ಹ್ಞೂ.
ಹಾಂ. ಏ ಇವಾಗ ಡಿ ಐ ಜಿ ಎಲ್ಲ ಬರ್ತಾರೆ, ಮತ್ತೆ ರೈಡ್ ಮೇಲೆ ರೈಡ್ ಆಗ್ತಿದೆ, ಹೆಂಗ್ ನಾವು ಫೋನ್ಗಳು ಹೆಂಗ್ ಯೂಸ್ ಮಾಡಬೇಕು ಅಂತ ಕೇಳಬೇಕಿತ್ತು.
ಅದು ಅನಿತಾ ಮೇಡಮ್ ನೋಡ್ಕೊಂತೀನಿ ಅಂತ ಯಾರೇ, ಅದೆಲ್ಲ ಟೆನ್ಷನ್ ತಗೊಳಕ್ ಹೋಗ್ಬೇಡಿ ನೀವು, ನಾನು ಇದ್ದೀನಿ, ನಾನೆಲ್ಲ ಮೇಂಟೈನ್ ಮಾಡ್ಕೊಂತೀನಿ ಅಂತ ಯಾರು.
ಹಾಂ ಹಾಂ. ಹಾಂ ಹಾಂ. ಹೌದಾ?
ಆಮೇಲೆ ಇವನು ಸಿರಿಕಾಂತು ಕೇಳ್ದ, ಏನೆಲ್ಲರೂ ಭೇಟಿ ಆಗ್ತೀರಾ, ಮನೆಗೆ ಭೇಟಿ ಆಗಲ್ಲ.
ಹಾಂ ಹಾಂ.
ಹಾಂ.
ಏನಿಲ್ಲ, ಅವನು ಇವನು ಬರ್ತಾನೆ, ಅದು ಫೋನ್ಪೇ ದುಡ್ಡು ಅವ್ನು ಹಾಕ್ತಾನೆ ಇವಾಗ ಒಂದು ಹತ್ತು ನಿಮಿಷದಲ್ಲಿ.
ಹಾಂ.
ಅವನಿಗೆ ಕೊಟ್ಬಿಡು, ಅವನು ಅಥವಾ ಒಂದು ಸಾವಿರ ರೂಪಾಯಿ ಇಸ್ಕೊಂಡು ಅವನಿಗೆ ಕೊಟ್ಬಿಡು, ಪಾಪ ಎಲ್ಲರಿಗೂ ಕೊಡ್ತೀವಲ್ಲ ಪಾಪ.
ಏನು ಮಾಡೋಣ ಈಗ?
ಏನಿಲ್ಲ, ಇವಾಗ ಮೇಡಮಿಗೆ ಏನು ಮಾಡು ಗೊತ್ತಾ, ಸುಮ್ಮನೆ ಹೋಗಿ ಇವಾಗ ಇದು ಮೇಡಮ್ ಮೂವತ್ತೈತೈದು ಮೂವತ್ತೈತೆ ಮೂವತ್ತು ತಗೊಂಡು ಇಟ್ಕೊಳ್ಳಿ ನೀವು, ನಾನೇನಿದೆ ಆಮೇಲೆ ಬಂದು ಇಸ್ಕೊ ಇಸ್ಕೊಡ್ತೀನಿ ಅಂತ ಹೇಳು.
ಹ್ಞೂ. ಹ್ಞೂ.
ಇದು ಮೂವತ್ತೈತೈದು ಹೋಗಿ ಮೇಡಮಿಗೆ ಕೊಟ್ಬಿಡು.
ಹಾಂ. ಆಯಿತು.
ಹಾಂ, ಹೋಗಿ ಅನಿತಾ ಮೇಡಮಿಗೆ ಕೊಟ್ಬಿಡು, ಏನಿದೆ ಫ್ರೀ ಬಿಡಬೇಕು, ಇಲ್ಲ ಅಂದರೆ ಸುಮ್ಮನೆ ಸರಿಯಾಗಲ್ಲ ನೋಡಿ ಮೇಡಮ್ ಅಂತ ಹೇಳ್ಬಿಡು.
ಹ್ಞೂ. ಹಾಂ. ಆಯಿತು. ಅದೇ ಮೇಡಮ್ ಗಡಿ ಕಳ್ಸಿದ್ರಪ್ಪ, ಹೋಗಿದ್ದೆ.
ಹಾಂ ಹಾಂ.
ಏನು ತಿಂಗಳ ತಿಂಗಳ ಇರೋದು ಕೊಟ್ಬಿಡು ಅದು ಅನಿತಾ ಮೇಡಮ್.
ಹೌದಾ?
ಹ್ಞೂ.
ಮೊನ್ನೆ ಸುರೇಶಿಗೆ ಕೊಟ್ಟು ಕಳ್ಸಿದ್ದೀವಿ, ಮತ್ತೆ ಮೇಡಮ್ ಕೇಳ್ತಿದಾರಾ?
ಹ್ಞೂ, ಮತ್ತೆ ಅವ್ರದ್ದು ದೊಡ್ಡ ದೊಡ್ಡ ಇದ್ದಾರೆ ಅಂತ ಇದ್ದಾರೆ.
ಹೌದಾ?
ಹಾಂ.
ಸುರೇಶ್ ಏನು ಹೇಳ್ದ?
ಸುರೇಶ್ ಹತ್ರ ಹೋಗಿಲ್ಲ ನಾನು.
ಮತ್ತೆ?
ಮೇಡಮ್ ಕರ್ಸಿದ್ರು, ಅನಿತಾ ಮೇಡಮ್.
ಡೈರೆಕ್ಟ್ ಅವರೇ ಕರೆದ್ರಾ?
ಹಾಂ ಹಾಂ.
ಏನಂದ್ರು?
ಗೊತ್ತಿದೆ, ಎಲ್ಲ ನಡೆಸ್ತಾ ಇರೋದು ನೀವು, ನಮಗೆಲ್ಲ ನೋಡಿ, ನಾವು ದೊಡ್ಡವರಿದ್ದೀವಿ ಅಂದರು.
ಹಾಂ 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 ಹಾಂ. ಅಲ್ಲ ಮರ್ಯಾ, ಕೊಡೋಣ, ಸುರೇಶಿಗೂ ಕೊಡ್ತಾ ಇದೀವಲ್ಲ, ಡೈಲಿ ಮಾಮೂಲಿ ಕೊಡ್ತಾ ಇದೀವಿ, ತಿಂಗಳಿಗೆ ಏನಿದೆ ಅವನಿಗೆ.
ಯಾಕಂದ್ರೆ ದೊಡ್ಡ ದೊಡ್ಡವರಿದ್ದಾರಲ್ಲ ಅಂತ ಇದ್ದಾರೆ.
ಸುರೇಶ್ ಏನ್ ಹೇಳ್ದ? ಸುರೇಶ್ ಏನಾರ ಹೇಳ್ದ?
ನೀರ್ ತೋ.
ಸಾಕು ಬಿಡ.
ಸುಕ್ಕ ಮತ್ತ ಇದು ಹೊಡೆದಿ, ಇದು ಹಂಗೈತಿ, ಕಣ್ ಸುಟ್ಟಂಗಿದೆ.
ಹಾಂ, ಸುಟ್ರು.
ತೊಡೆ ನೀರ್ ತೋ.
ಹಾಂ ಹಾಂ, ಸಾಕು ಬಿಡು.
ನೀ ನೀರ್ ಹೊಡಿ. ಸಾಕ್ ಸಾಕು. ಕಣ್ ಸುಟ್ಕಂಗಿದ್ರಿ. ಸುಟ್ರು ಸುಟ್ರಿ. ನನ್ ನಡೀತ ಕಣ ಸುಟ್ರ. ಆ ಚೆಸ್ ಚೆಸ್ ಏ ಚೆಸ್ ಚೆಸ್ ಸುಮ್ಮನೆ ಚೆಸ್. ಆ
ಹಾಂ.
ಆ ಸುಮ್ಮನೆ ಎಲ್ಲಿ ತಂದ್ ಸಮಯ ಇದು?
ಆಕೆ ಎಲ್ಲದ ರಾಯಚೂರಾಗ ಮನೆಗೆ ಬರಂಗಿಲ್ಲ. ಹಲೋ.